ಗೊತ್ತಿದೆ, I V ಫ್ಲೂಯಿಡಿಂದನೇ, ರಿಂಗರ್ ಲ್ಯಾಕ್ಟೇಟಿಂದನೇ ತೀರೋಗಿದ್ದಾರೆ ಅಂತ. ಯಾವುದನ್ನು ಕೊಡಬಾರ್ದು ಅಂತ ಹೇಳಿದರು ಅದನ್ನೇ ಕೊಟ್ಟರು. ಇದಕ್ಕೆ ಉತ್ತರ ಇಲ್ವಾ? ಇದಕ್ಕೆ ಅಕೌಂಟಬಿಲಿಟಿ ಇಲ್ವಾ? ಈಗ ನಾಲ್ಗೆ ಬಿದ್ದೋಗಿದೆಯಾ ನಿಮಗೆ ಮುಖ್ಯಮಂತ್ರಿಗಳೇ? ಏನು ಉತ್ತರ ಇಲ್ಲ. ಅಮಾಯಕ ಬಡವರು ತಮ್ಮ ಬದುಕನ್ನು ಸಣ್ಣ ವಯಸ್ಸು ಎಳೆ ಸಣ್ಣ ವಯಸ್ಸಿನ ಈ ಮಹಿಳೆಯರು ಪಾಪ ಒಂದು ಬ ಬದುಕನ್ನು ಕಟ್ಕೋಬೇಕು, ಸಂಸಾರವನ್ನು ಮಾಡಬೇಕು, ಒಂದು ಮಕ್ಕಳಾಗಬೇಕು ಅಂತ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗೆ ಸೇರಿಕೊಂಡ್ರೆ ಇವತ್ತಿಗೂ ಔಷಧಿ ಮಾತ್ರೆ ಎಲ್ಲರಿದ್ದರೆ ತೋರಿಸಿ, ಎಲ್ಲರ ಔಷಧಿ ಮಾತ್ರೆ ಸದನದಲ್ಲಿ ಸುಳ್ಳು ಹೇಳ್ತಾರೆ. ಆಯಿತು, ಈಗ ಎಷ್ಟು ದಿನ ಆಯಿತು ತನಿಖೆ ಮಾಡಿ ಏನಾರು ಬರೋ ಆ್ಯಕ್ಷನ್ ತೊಗೊಂಡವರ? ಇನ್ನೊಬ್ಬರು ಕಾರ್ಮಿಕರ ಕಿಟ್, ಪೌಷ್ಟಿಕಾಂಶ ಕಿಟ್, ಚವನ್ ಬ್ರಷ್ ಕೊಡ್ತಾರಂತೆ, ಬೇರೆ ಬೇರೆ ಟೆಸ್ಟ್ಗಳು ಮಾಡಿಸ್ತಾರಂತೆ. ಅದು ಯಾವ್ದು ಎಷ್ಟು ಬೆಲೆ ಅಂತ ಕೇಳಿದ್ರೆ ನನಗೆ ಗೊತ್ತಿಲ್ಲ, ನನಗೆ ಹೆಂಗ್ರಿ ಗೊತ್ತಿರುತ್ತೆ ಅಂತ ಕೇಳ್ತಾರೆ ಕಾರ್ಮಿಕ ಸಚಿವರು. ಕಾರ್ಮಿಕರು ದುಡ್ಡು ತೊಗೊಂಡು ಅವರು ದೇಶದ ಯುದ್ಧದ ಬಗ್ಗೆ ಚೆನ್ನಾಗಿ ಮಾತಾಡ್ತಾರೆ, ಅವ್ರ ಇಲಾಖೆದ ಬಗ್ಗೆ ಗೊತ್ತಾಗಲ್ವಂತೆ, ಯುದ್ಧದ ಬಗ್ಗೆ ಚೆನ್ನಾಗಿ ಗೊತ್ತಾಗುತ್ತೆ. ಸಂವಿಧಾನ ಮಾತ್ರ ಜೇಬಿನಲ್ಲಿ ಸಂವಿಧಾನ ಇಟ್ಕೊಂಡು ಓಡಾಡ್ತಿರ್ತಾರೆ ಅಂತ ತೋರಿಸ್ತಾರೆ. ಅದು ಯಾವ ಸಂವಿಧಾನ ಅಂತ ನಮಗೂ ಗೊತ್ತಿಲ್ಲ, ಅದು ಬೈಬಲ್ಲೋ ಅಥವಾ ಸಂವಿಧಾನನೂ ಗೊತ್ತಿಲ್ಲ ನಮಗೆ, ಬಣ್ಣ ಮಾತ್ರ ಬೇರೆ ಇದೆ. ಈ ರೀತಿ ಸಂವಿಧಾನ ಅಂತ ಹೆಸರಿನಲ್ಲಿ ಎಲ್ಲಂದ್ರಲ್ಲೇ ಅನ್ಯಾಯಗಳು, ಸಮಾನತೆ ಕೊಡಬೇಕು ಅಂತ ನಾವೆಲ್ಲ ಮಾತಾಡ್ತಿರೋದ್ರಲ್ಲಿ ಒಂದೇ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಒಂದೇ ಒಂದು ಪ್ರಯತ್ನ ಮಾಡಿರೋದಿದೆಯಾ? ಶಿಕ್ಷಣವನ್ನು ಸಮಾನತೆ ಕೊಡೋದು ಎಲ್ಲಿಂದ ಆಗುತ್ತೆ? ಸಬಲೀಕರಣವನ್ನು ಇನ್ನೆಲ್ಲಿ ಮಾಡಿಂದ ಮಾಡಲಿಕ್ಕಾಗತ್ತೆ? ಬೇರೆ ಇನ್ನೇನಾದ್ರು ದಾರಿ ಇದೆಯಾ? ಯಾವ ಥರ ಒಂದೇ ಒಂದಿನ ಅವ್ರ ಭಾಷಣದಲ್ಲಿ ಶೈನಿಂಗ್ ಲೈಟ್ ಅಂತ ಹೇಳ್ಕೊಂಬಿಟ್ಟಿದ್ರು ಬಡ್ಜೆಟಲ್ಲಿ. ಶೈನಿಂಗ್ ಲೈಟ್ ಯಾರಪ್ಪ ಹೇಳಿದ್ರು ಶೈನಿಂಗ್ ಲೈಟ್ ಅಂತ ಕೇಳಿದ್ರೆ ಅವ್ರ ಕಚೇರಿ ಒಂದು ಬರ್ಕೊಂಡಿರೋದಂತೆ ಯಾವ ವೆಬ್ಸೈಟಲ್ಲಿ. ಮತ್ತು ಪುಸ್ಸಾಗ್ಬಿಟ್ರು ಪಾಪ ಗಂಟೋಘೋಷವಾಗಿ ದೊಡ್ಡದಾಗಿ ಆಕ್ಸ್ಫರ್ಡ್ ಕೇಂಬ್ರಿಡ್ಜ್ ಯೂನಿವರ್ಸಿಟಿನಲ್ಲಿ ಶೈನಿಂಗ್ ಲೈಟ್ ಅಂತ, ಇನ್ನು ಡಾರ್ಕ್ನೆಸ್ ಶೈನಿಂಗ್ ಲೈಟ್ ಅಂತೆ. ಏನೇನೋ ಸಮರ್ಥನೆ ಮಾಡ್ಕೋತಾರೆ. ನಾನು ಕೆಲಸ ಮಾಡಿದ್ದೀನಿ, ಹಿಂಗೆ ಚೆನ್ನಾಗಾಗಿದೆ, ನನ್ನ ಜನರಿಗೆ ಸಹಾಯ ಆಗಿದೆ, ನೇರವಾಗಿ ಹಿಂಗೆ ಅವ್ರ ಗುಣಮಟ್ಟ ಹೆಚ್ಚಿಸ್ಲಿಕ್ಕೆ ಸಾಧ್ಯವಾಗಿದೆ, ನಾನು ಬಡವರು ಬಂದಾಗಿದ್ದೀನಿ, ಶಿಕ್ಷಣವನ್ನು ಕೊಟ್ಟಿದ್ದೀನಿ, ಆರೋಗ್ಯವನ್ನು ಕೊಟ್ಟಿದ್ದೀನಿ, ಕಾನೂನು ಸುವ್ಯವಸ್ಥೆ ಚೆನ್ನಾಗಿ ಕೊಟ್ಟಿದ್ದೀನಿ, ಮೂಲಭೂತ ಸೌಕರ್ಯ ಕೊಟ್ಟಿದ್ದೀನಿ, ಭ್ರಷ್ಟಾಚಾರ ಆಡಳಿತವನ್ನು ಕೊಟ್ಟಿದ್ದೀನಿ. ಬರೀ ಭ್ರಷ್ಟಾಚಾರ. ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಹೋದರೆ ಅಲ್ಲಿ ಎಕ್ಸೈಸ್ ಅಂಗಡಿಯವರೇ ಗಲಾಟೆ. ಅಧಿಕಾರಿಗಳನ್ನೇ ಯಾವ್ದಾದ್ರು ನೋಡಿದ್ದೀರಾ ಇತಿಹಾಸದಲ್ಲಿ? ಅಧಿಕಾರಿಗಳನ್ನೇ ಏನು ಪ್ರೊಟೆಸ್ಟ್ ಮಾಡಲಿಕ್ಕೆ, ಧರಣ ಮಾಡಲಿಕ್ಕೆ ಅಧಿಕಾರಿಗಳು ನೇರವಾಗಿ ಒಬ್ಬ ಸಚಿವನು ಮತ್ತು ಸರ್ಕಾರದ ಮೇಲೆ. ಎಕ್ಸೈಸ್ ಇಲಾಖೆಯಲ್ಲಿ ಗುತ್ತಿಗೆದಾರರು ನೇರವಾಗಿ ಅರವತ್ತು ಪರ್ಸೆಂಟಿನ ಭ್ರಷ್ಟಾಚಾರದ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ ಅಂತ ನೇರವಾಗಿ ಗುತ್ತಿಗೆದಾರರು ಮೂವತ್ತೆರಡು ಸಾವಿರ ಕೋಟಿ ಬಾಕಿ ಉಳಿಸ್ಕೊಂಡಿದ್ದೀರಾ. ಎಲ್ಲರೂ ಲಾವ್ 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 minor irrigation, major irrigation, P W D, ನಗರಾಭಿವೃದ್ಧಿ ಇಲಾಖೆ ಎಲ್ಲರೂ ನೋಡಿದ್ದೀರಾ. ನಗರಾಭಿವೃದ್ಧಿ ಇಲಾಖೆ ಈಗ ಫೈಲ್ ಎಲ್ಲಿಗೆ ಹೋಗ್ತಿದೆ? ಮೂಡಾದಲ್ಲಿ ಇರ್ತದ, ಯಾವ್ದಾದ್ರು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿನಲ್ಲಿ ಇರ್ತದ? ಎಲ್ಲಿಗೆ ಹೋಗ್ತಿದೆ ಫೈಲು? ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಫೀಸ್ಗೆ ಹೋಗ್ಬೇಕು. ಯಾಕಪ್ಪ ಅಥಾರಿಟಿ ಅಂತ ಮಾಡ್ಬಿಟ್ಟು ನೀವ್ಯಾಕೆ ತರ್ಸ್ಕೋತೀರಾ? ಎಲ್ಲರೂ ನೋಡಿದ್ದೀರಾ? ಒಬ್ಬರೇ ಒಬ್ಬ ಸಚಿವರು, ಇಡೀ ಸಚಿವ ಸಂಪುಟದಲ್ಲಿ ಒಬ್ಬರೇ ಒಬ್ಬ ಸಚಿವರು, ಒಬ್ಬರೇ ಒಬ್ಬರು, ಒಂದು ವ್ಯಕ್ತಿ ಪ್ರಾಮಾಣಿಕ, ಒಬ್ಬ ವ್ಯಕ್ತಿ ಪ್ರಾಮಾಣಿಕ. ಭ್ರಷ್ಟಾಚಾರದ ಅಭಿಯಾನವನ್ನು ಮಾಡಿ, ಭ್ರಷ್ಟಾಚಾರದ ಆಪಾದನೆಯನ್ನು ಮಾಡಿ ನಿಮ್ಗೇನಾರು ಆತ್ಮಸಾಕ್ಷಿ ಇದೆಯಾ? ಏನು ಸಾಧನಾ ಸಮಾವೇಶ ಮಾಡ್ತಿದ್ದೀರಾ? ಏನು ಸಮರ್ಪಣೆ? ಅಬ್ಬ ಅಬ್ಬ ಅಬ್ಬ, ಸಮರ್ಪಣೆ, ಸಮರ್ಪಣೆ ಎಂತಕ್ಕೆ ಸಮರ್ಪಣೆ? ಅರ್ಪಣೆ. ಎಲ್ಲ ಗುಳುಂ ಕಂಡಿದ್ನೆಲ್ಲ ನುಂಗುವಂಥ ಇಂಥವ್ರನ್ನ ಯಾರ ಇತಿಹಾಸದಲ್ಲಿ ಇಂಥ ಭ್ರಷ್ಟಾಚಾರ ಭ್ರಷ್ಟಾಚಾರವನ್ನು ಮಾಡ್ತಿರುವಂಥ ಎಂದೂ ಕಾಣದಂಥ ಒಂದು ಸರ್ಕಾರ ಇತಿಹಾಸದಲ್ಲಿ ಐವತ್ತು ವರ್ಷ ಅನುಭವ ಇರುವಂಥ ಮುಖ್ಯಮಂತ್ರಿ ಅಸಹಾಯಕರಾಗಿ ಭ್ರಷ್ಟಾಚಾರಕ್ಕೆ ಉತ್ತೇಜನ ಕೊಟ್ಕೊಂಡು ಕೂತಿದ್ದಾರೆ. ಅವ್ರ ಕುರ್ಚಿನೇ ಅಲ್ಲಾಡ್ತಿರ್ತದೆ, ಅವ್ರ ಕುರ್ಚಿಗೆ ಕೈ ಹಾಕಿರ್ತಾರೆ ಎಲ್ಲರೂ. ಉಪಮುಖ್ಯಮಂತ್ರಿ ಕುರ್ಚಿಗೆ ಇನ್ಯಾರೋ ಕೈ ಹಾಕಿರ್ತಾರೆ, ಮಂತ್ರಿಗಳ ಕುರ್ಚಿಗೆ ಇನ್ಯಾರೋ ಕೈ ಹಾಕಿರ್ತಾರೆ, ಒಬ್ಬರು ಚೇರಿಗೆ ಇನ್ನೊಬ್ರು ಕೈ ಹಾಕೊಂಡು ಕೂತಿರ್ತಾರೆ. ಬರೀ ಕುರ್ಚಿ, ಅಧಿಕಾರ, ಅಧಿಕಾರ. ಓಲಿ ಗ್ಯಾರಂಟಿ ಸರ್ಕಾರ ಅಂತ ಗ್ಯಾರಂಟಿನಾರ ತಿಂಗ್ ತಿಂಗಳು ಕೊಡ್ರಿ ಅಂತ ಕೇಳ್ತಾ ಇದೀವಿ ನಿಮಗೆ. ಏ ಏನ್ ಸಂಬಳನ ಅನ್ಕೊಂಡಿದ್ದೀರಾ? ಸಂಬಳ ಅನ್ಕೊಂಡಿದ್ದೀರಾ ತಿಂಗ್ ತಿಂಗಳು ಕೊಡೋಕ್ಕೆ? ಏನು ಇವ್ರ ಮನೆ ದುಡ್ಡು ಕೊಡ್ತಿದ್ದಾರೆ? ಹೌದು, ತಿಂಗ್ ತಿಂಗಳಿಗೆ ಕೊಡಬೇಕು ಅಂತ ಹೇಳಿದ್ದೀರಾ, ತಿಂಗ್ ತಿಂಗಳೇ ಕೊಡಬೇಕು. ಬೇಷರತ್ತಾಗಿ ಕೊಡ್ತೀವಿ ಗ್ಯಾರಂಟಿ ಅಂತ ಹೇಳಿದ್ದೀರಿ, ಬೇಷರತ್ತಾಗಿ ಕೊಡಿರಿ. ಯಾರು ನಿಮ್ಗೇನು ತಡೆ ಮಾಡಿದೀವ? ಸಂಬಳನ ನಿಮ್ಗೆ ಕೊಡೋಕ್ಕೆ?
ರೈತರಿಗೆ ಪರಿಹಾರ ಕೊಡಬೇಕಂದ್ರೆ ಪರಿಹಾರಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೋತಾರೆ ಅಂತ ಹೇಳುವಂಥ ದುರಂಕಾರಿ ಸಚಿವರು ಇದ್ದಾರೆ. ಮಾರುಕಟ್ಟೆ ರೈತರು ಕೇಳ್ತಿರೋದೇನು, ನಾವು ಬೆಳೆದಂಥ ಬೆಳೆಗಳಿಗೆ ಬೆಲೆ ಸಿಗಬೇಕು ಅಂತ ಕೇಳ್ತಿದ್ದಾರೆ ನೇರವಾಗಿ. ಆ ಬೆಳೆಗಳಿಗೆ ಸಿಗೋಕ್ಕೆ ಬೆಳೆದಂಥ ಬೆಳೆಗಳಿಗೆ ಬೆಲೆ ಸಿಗ್ತಿಲ್ಲ, ಅದನ್ನು ಗುಣಮನ್ನಂತ ಎ ಪಿ ಎಮ್ ಸಿ ಸಚಿವ. ಎಲ್ಲಾರ ಒಂದು ಕಡೆ ಒಂದೇ ಒಂದು ಕಡೆ ನೇರವಾಗಿ ನಿರ್ವಹಣೆಯನ್ನು ಒಂದು ಕೈಗಾರಿಕೆಯಲ್ಲಿ ಒಂದು ನಿರ್ವಹಣೆಯನ್ನು ಮಾಡಿ ಉದ್ಯೋಗ ನಿರ್ಮಾಣ ಮಾಡ್ತಿರುವಂಥ ಸರ್ಕಾರನೇ ಇದು. ಎಲ್ಲ ಕೈಗಾರಿಕೆಗಳು ಗುಳೆ ಹೋಗ್ತಿದ್ದಾವೆ. ಈ ರಾಜ್ಯದಲ್ಲಿ ಕರೆಂಟಿನ ಬಿಲ್ ಇಷ್ಟು ಏರಿಸಿದ್ರೆ ಯಾವ ಉದ್ಯೋಗಗಳು ಇರ್ತದೆ, ಯಾವ ಕೈಗಾರಿಕೆ ಇರ್ತದೆ? ಈ ರೀತಿ ಪ್ರತಿಯೊಂದು ಹಂತದಲ್ಲೂ S C P T S P ದಲಿತ ವಿರೋಧಿ ಸರ್ಕಾರವಾಗಿ ಇವತ್ತು ದಲಿತ ಸಂಘಟನೆ ದಲಿತ ವಿರೋಧಿ ಸರ್ಕಾರ ಆಗಿದೆ. ಕಾಂಗ್ರೆಸ್ ಹಟಾವೋ ದಲಿತ್ ಬಚಾವೋ ಅಂತ ಅನ್ನುವಂಥ ಶೀರ್ಷಿಕೆಯನ್ನು ಕೊಟ್ಟು ಹೋರಾಟವನ್ನು ಮಾಡ್ತಿದ್ದಾರೆ. ಮತ್ತೆ ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನುಂಗಿ, ಎಲ್ಲ ನೋಡಿದರೆ ಇತಿಹಾಸದಲ್ಲಿ ಹಂಡ್ರೆಡ್ ಪರ್ಸೆಂಟ್ ದುಡ್ಡನ್ನು ಹೊಡೆದಿರುವಂಥವ್ರು. ಒಂದೇ ಒಂದು ಘನ ಕಾರ್ಯ, ಒಂದೇ ಒಂದು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದೇ ಒಂದು ಒಳ್ಳೆ ಕೆಲಸ ಆಗಿದೆ ಅಂತ ಒಂದೇ ಒಂದು ತೋರಿಸ್ಲಿಕ್ಕಿಲ್ಲ. ಆದರೆ ಹೇಳೋದು ತೋರ್ಕೊಳ್ಳೋದು ಹಬ್ಬ. ಏಳು ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ. ಏಳು ಲಕ್ಷ ಕೋಟಿ, ಏಳು ಲಕ್ಷ ಕೋಟಿ ರೆವಿನ್ಯೂ ಡೆಫಿಸಿಟ್ ಬಡ್ಜೆಟ್. ಇತಿಹಾಸದಲ್ಲಿ ರೆವಿನ್ಯೂ ಡೆಫಿಸಿಟ್ ಬಡ್ಜೆಟನ್ನೇ ಕೊಟ್ಟಿಲ್ಲ. ಇವರು ಅಧಿಕಾರಕ್ಕೆ ಬಂದ ದಿನ ದಿನನೂ ರೆವಿನ್ಯೂ ಡೆಫಿಸಿಟ್ ಬಡ್ಜೆಟೇ. ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ಆಡಳಿತ ಇಲ್ಲ. ಏನನ್ನು ಮಾಡ್ತಾ ಇದ್ದಾರೆ ಇಂಥ ಕೆಟ್ಟ ಸರ್ಕಾರ, ಜನವಿರೋಧಿ ಸರ್ಕಾರ, ಕಮಿಷನ್ ಸರ್ಕಾರ, ವಸೂಲಿ ಸರ್ಕಾರ, ಸಿಕ್ಸ್ಟಿ ಪರ್ಸೆಂಟ್ ಸರ್ಕಾರ, ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರದ ಸಾಧನ ಸಮಾವೇಶ ಏನು ಅಂದರೆ, ನಾವು ಭ್ರಷ್ಟಾಚಾರಿಗಳು, ಎ ಟಿ ಎಂ ಸರ್ಕಾರ, ವಸೂಲಿ ಸರ್ಕಾರ, ಅದೇ ನಮ್ಮ ಸಾಧನೆ. ನಾವು ಭ್ರಷ್ಟಾಚಾರಿಗಳು, ತುಷ್ಟೀಕರಣದ ರಾಜಕಾರಣವನ್ನು ಮಾಡಿ ದಲಿತ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರವೇ ನಮ್ಮ ಸರ್ಕಾರ ಅಂತ ಈ ಸಾಧನ ಸಮಾವೇಶದಲ್ಲಿ ಜನಕ್ಕೆ ತಿಳಿಸುವಂಥದ್ದು ಮಾಡ್ತಿದ್ದಾರೆ. ಇವನ್ನೆಲ್ಲವನ್ನು ಖಂಡಿಸಿ ನಿಮ್ಮ ಸಾಧನೆ ಏನೂ ಸಾಧನೆಯನ್ನು ಕೊಟ್ಟಿಲ್ಲ, ಜನಕ್ಕೆ ಜನರ ಬದುಕನ್ನು ಬರ್ಬಾದ್ ಮಾಡಿದ್ದೀರಂತ ಭಾಳ ಸ್ಪಷ್ಟವಾಗಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ತಿಳಿಸೋ ಬಯಸೋಕ್ಕೆ ಇಷ್ಟಪಡ್ತೀವಿ. ಈ ವಿಚಾರದಲ್ಲಿ ಎಲ್ಲ ಕಡೆಯೂ ಜನ ಜಾಗೃತಿಯನ್ನು ಮಾಡ್ತಾ ಇರ್ತೀವಿ. ಜನರುಗಳು ಪ್ರತಿಯೊಂದು ಮನೆಗಳಿಗೂ ತಲುಪಿ ಹೇಗೆ ದೇಶಕ್ಕೆ ಏನು ಯುದ್ಧದ ಸಮಯದಲ್ಲೂ ಯಾವ ರೀತಿ ನಡವಳಿಕೆಯನ್ನು ಮಾಡ್ತಿದ್ದಾರೆ ಮತ್ತು ಕೆಟ್ಟ ಆಡಳಿತವನ್ನು ಕೊಟ್ಟಿರುವಂಥ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಜನಾಂದೋಲನವನ್ನು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಏನು ಈ ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡುವಂಥ ಅವಕಾಶ ಆಗಿದೆ. ಇನ್ನೇನಾದ್ರು ಪ್ರಶ್ನೆ ಇದ್ದರೆ ನೀವು ಕೇಳಬೇಕು ಅಂತ ಕೇಳ್ಕೊತೀನಿ.